ಕೆಂಪಾಪುರದ ಪ್ರೆಸಿಡೆನ್ಸಿ ಕಾಲೇಜಿನ ಪ್ರತಿಭಾನ ಕನ್ನಡ ಸಂಘದ ಇಪ್ಪತ್ಮೂರನೇ ವಾರ್ಷಿಕೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಕನ್ನಡ ಕಲಾ ಮೇಳ ಎರಡು ಸಾವಿರದ ಇಪ್ಪತ್ತೈದು ಸಮಾರಂಭದಲ್ಲಿ ಕಂಡುಬಂದ ದೃಶ್ಯಗಳಿವು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಚಿತ್ರ ನಿರ್ಮಾಪಕ ಮಾನ್ಯ ಸಾರಾ ಗೋವಿಂದ್ರವರು, ಕಾಲೇಜಿನಲ್ಲಿ ಕನ್ನಡಮಯ ವಾತಾವರಣ ನೋಡಿ ತುಂಬಾ ಸಂತೋಷವಾಯಿತು. ಕನ್ನಡ ನಾಡು ನುಡಿ ನೆಲಜಲದ ಬಗ್ಗೆ ಎಲ್ಲರಲ್ಲಿಯೂ ಜಾಗೃತಿ ಮೂಡಿಸುವುದರ ಜೊತೆಗೆ ಭಾಷೆಯನ್ನ ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ಯುವ ಜನಾಂಗದ ಪಾತ್ರ ಪ್ರಮುಖವಾಗಿದೆ ಎಂದು ತಿಳಿಸಿದರು. ಬೆಂಗಳೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯೆ ಮಾನ್ಯ ಕೆ ಶರೀಫಾರವರು ಮಾತನಾಡಿ, ಕನ್ನಡ ಎಂದರೆ ಕೇವಲ ಭಾಷೆಯಲ್ಲ, ಅದರಲ್ಲಿ ನಮ್ಮ ಬದುಕು ಇದೆ. ಅನ್ನದ ಮೂಲಕ ಭಾಷೆಯಾಗಿ ಕನ್ನಡವನ್ನ ಅಳವಡಿಸಿಕೊಂಡಾಗ ಮಾತ್ರ ಭಾಷೆ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಶಾಲಾ, ಕಾಲೇಜು ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವ ಕಾರ್ಯ ಆಗಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು. ವಿದ್ಯಾರ್ಥಿಗಳಿಂದ ಭರತನಾಟ್ಯ, ಕಿರುನಾಟಕ, ಹಾಡು, ಕುಣಿತ, ಜಾನಪದ ನೃತ್ಯ, ವೀಣಾವಾದನ, ಫ್ಯಾಷನ್ ಶೋ, ಕಲಾವಿದರಿಂದ ಜಾದೂಗಾರಿಕೆ, ಡೊಳ್ಳು ಕುಣಿತ, ಯಕ್ಷಗಾನ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಸಾಹಿತಿ ಟಿ ಯಲ್ಲಪ್ಪ, ನಟಿ ಕಾರುಣ್ಯರಾಮ್, ಪ್ರೆಸಿಡೆನ್ಸಿ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ಸುಹೇಲ್ ಅಹಮದ್, ಪ್ರಾಂಶುಪಾಲರಾದ ಡಾಕ್ಟರ್ ಪ್ರದೀಪ್ ಕುಮಾರ್, ಶೈಕ್ಷಣಿಕ ಸಂಯೋಜಕ ಗೌಹರ್, ಎಂಬಿಎ ವಿಭಾಗದ ಡೀನ್ ಚಂದನ್ ಚಾವಡಿ, ಕನ್ನಡ ಪ್ರಾಧ್ಯಾಪಕ ಪ್ರಭುದೇವ ಸಿ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವರ ಯಾವುದು, ದೀರ್ಘ ಸ್ವರ ಯಾವುದು, ಅನುಸ್ವಾರ ಯಾವುದು, ವಿಸರ್ಗ ಯಾವುದು, ಇದನ್ನು ಕಲಿಸ್ಕೊಡ್ತಾ ಇದ್ರು. ಇವತ್ತು ಕನ್ನಡ ಶಾಲೆಗಳಲ್ಲಿ, ಇಂಗ್ಲಿಷ್ ಶಾಲೆಗಳಲ್ಲಿ ಯಾಕೆ ನಮ್ಮ ಮಕ್ಕಳು ಕಾನ್ವೆಂಟಿನಲ್ಲಿ ಓದ್ತಾ ಇರುವಂಥ ಮಕ್ಕಳು ಮತ್ತು ಪ್ರೈವೇಟ್ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು ಯಾಕೆ ಕನ್ನಡ ಓದಕ್ಕೆ ಬರ್ತಾ ಇಲ್ಲ ಅಂತಂದ್ರೆ, ಕಾಗುಣಿತ ನಮ್ಮ ಟೀಚರ್ಸ್ ಹಾಕಿ ಕಲಿಸ್ಕೊಡ್ತಾ ಇದ್ದಾರೆ. ಕಾಕ, ಕೀಕಿ, ಕೂಕು, ಕೆ ಕೆ ಕೈ, ಕೋಕೋ ಕೌ, ಕಂ ಕಹ ಅಂದ್ರೆ ಮುಗೀತು. ಈಗ ಟೀಚರ್ ಈಗ ಕಲಿಸ್ಕೊಡ್ತಾ ಅವ್ರಿಗೆ ಕಾತಲೆ ಕಟ್ಟು, ಕಾಕ ದೀರ್ಘ ಕಾಕ, ಹುರುಸು ಕಿ, ಕಾಗುಸು ದೀರ್ಘ ಕಿ, ಕಾಕೊಂಬು ಕು, ಕಾಕೊಂಬ ದೀರ್ಘ ಕು, ಕಾಗೆ ಒಟ್ಟರುಸು ಇಕ್ರು, ಕಾಕೇತ್ವ ಕೆ, ಕಾಕೈತ್ವ ಕೌ, ಈ ಥರದ್ದು ಈಗ ಹೇಳ್ಕೊಡ್ತಾ ಇಲ್ಲ. ಕನ್ನಡ ಟೀಚರ್ಸೇ ಈಗ ಹೇಳ್ಕೊಡ್ತಾ ಇಲ್ಲ. ಸ್ವರಗಳನ್ನಾಗಲಿ, ವ್ಯಂಜನಗಳನ್ನಾಗಲಿ, ಕಾಗುಣಿತವನ್ನಾಗಲಿ ಅದರ ಪರಿಶುದ್ಧವಾದ ರೀತಿಯಲ್ಲಿ ಹೇಳ್ಕೊಡದೇ ಇದ್ರೆ ಡಿಗ್ರಿಯಲ್ಲಿ ನಮ್ಮ ಕನ್ನಡ ಮಕ್ಕಳು ಎಲ್ಲಿ ಪಾಸ್ ಆಗ್ತಾರೆ? ಕನ್ನಡದಲ್ಲಿ ನಮ್ಮ ಮಗಳು ಫೇಲ್ ಆಗ್ತಾ ಇದ್ದಾಳೆ, ಮಗ ಫೇಲ್ ಆಗ್ತಾ ಇದ್ದಾನೆ ಅಂತ ಹೇಳ್ಕೊಳ್ಳೋದೇ ಕನ್ನಡ ಪ್ರೇಕ್ಷಕರಿಗೆ ಅಥವಾ ಪೋಷಕರಿಗೆ ಒಂದು ಹೆಮ್ಮೆ ಆಗ್ಬಿಟ್ಟಿದೆ. ನನ್ನ ಮಗಳಿಗೆ ಅವ್ರು ಹೇಳ್ತಾರೆ, ಜಡೆ ಹಾಕ್ಕೊಳಕ್ ಬರಲ್ಲ, ಸೀರೆ ಉಟ್ಕೊಳಕ್ ಬರಲ್ಲ, ಲಂಗ ದಾವಣಿ ಹಾಕ್ಕೊಳಕ್ ಬರಲ್ಲ, ಸೊಪ್ಸಾರು ಮಾಡಕ್ ಬರಲ್ಲ, ಬಸ್ಸಾರು ಮಾಡೋಕ್ಕಾಗಲ್ಲ, ಉಪ್ಪು ಮಾಡಕ್ ಬರಲ್ಲ ಅಂತ ಹೇಳ್ಕೊಳ್ಳೋದು ಕನ್ನಡದ ತಂದೆ ತಾಯಿಗಳಿಗೆ ಹೆಮ್ಮೆ ಆಗ್ಬಿಟ್ಟಿದೆ. ಹಾಗಾದ್ರೆ ನಿಮ್ಮ ಮಗಳಿಗೆ ಏನ್ ಬರುತ್ತೆ ಅಂದ್ರೆ, ಕೇಕ್ ಮಾಡಕ್ ಬರುತ್ತೆ, ಪಿಜ್ಜಾ ಬರ್ಗರ್ ಮಾಡಕ್ ಬರುತ್ತೆ, ರೀಲ್ಸ್ ಮಾಡಕ್ ಬರುತ್ತೆ. ಇವತ್ತೆಲ್ಲ ಸ್ವಿಗ್ಗಿನಲ್ಲಿ ಆರ್ಡರ್ ಮಾಡಿ ಆ, ಅನೇಕ ನಮಗೆ ಬೇಕಾದಂಥ ಊಟಗಳನ್ನು ತರಿಸ್ಕೊಳ್ಳುವಂಥ ಕಾಲದಲ್ಲಿ ನಾವಿದ್ದೀವಿ. ಹೀಗೆ ಕನ್ನಡದ ಒಂದು ರಂಗೋಲಿ.
ಹಾಕಕ್ ಬರೋದಿಲ್ಲ ಅಂತ ಕನ್ನಡದ ಹೆಣ್ಮಕ್ಳು ಹೇಳ್ಕೊಳ್ಳೋದೇ ಹೆಮ್ಮೆ ಆದ್ರೆ ಕನ್ನಡ ಎಲ್ಲಿ ಉದ್ಧಾರ ಆಗುತ್ತೆ? ಒಂದು ಬೈತಲೆ ತೆಗೆದು ತಲೆ ಬಾಚ್ಕೊಳಕ್ ಬರಲ್ಲ ಅಂತ ಹೇಳೋದು ಇವತ್ತು ಕನ್ನಡದ ಹೆಮ್ಮೆನಾ? ಬಸ್ಸಾರು ಮಾಡೋಕ್ಕಾಗಲ್ಲ, ಉಪ್ಪಿಟ್ಟು ಸಾರು ಮಾಡಕ್ ಬರಲ್ಲ, ಒಬ್ಬಟ್ಟು ಮಾಡೋದು ಬರೋದಿಲ್ಲ, ಒಂದು ಹೋಳಿಗೆ ಸಾರು ಮಾಡಕ್ ಬರಲ್ಲ, ಇದು ಕನ್ನಡದ ಹೆಮ್ಮೆ. ಹಾಗಾದ್ರೆ ದಿನನಿತ್ಯದ ನಮ್ಮ ಕನ್ನಡದ ಸಂಸ್ಕೃತಿ, ಭಾಷೆ, ಅಡುಗೆ, ಉಡುಗೆ, ತೊಡುಗೆ ಎಲ್ಲಿ ನಾವು ಪ್ರೀತಿಯಿಂದ ಬಳಸ್ತೀವಿ, ಆಗ ಮಾತ್ರ ನಮ್ಮ ಕನ್ನಡ ಸಾಹಿತ್ಯ ಸಂಸ್ಕೃತಿ ಉಳಿಯೋದಕ್ಕೆ ಸಾಧ್ಯ. ಯಾವುದೋ ವರ್ಷದಲ್ಲಿ ಒಂದು ತಿಂಗಳು ಅಥವಾ ನವೆಂಬರ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ಬಿಟ್ಟು ಒಂದಿಷ್ಟು ಕಲಾವಿದರನ್ನ ಕರೆಸಿ ಕುಣಿಸ್ಬಿಟ್ಟು ಕಳಿಸ್ಬಿಟ್ರೆ ಖಂಡಿತ ಕನ್ನಡ ಉದ್ಧಾರ ಆಗೋದಿಲ್ಲ.
ಪ್ರತಿಭಾನ ಕನ್ನಡ ಸಂಘ ಅಂತಕ್ಕದ್ದು ಹುಟ್ಕೊಳ್ತು. ಅವತ್ತಿನಿಂದ ಇವತ್ತಿನವರೆಗೂ ಸತತವಾಗಿ ಪ್ರತಿ ವರ್ಷವೂ ಕೂಡ ಕನ್ನಡದ ವಿದ್ಯಾರ್ಥಿಗಳು ಕನ್ನಡ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ಇದೊಂದು ಮರೆಯಲಾಗದ ನೆನಪಾಗಿ ಉಳ್ಕೊಳ್ಳುತ್ತೆ ಸರ್. ಪ್ರತಿ ವರ್ಷವೂ ಕೂಡ ಕರ್ನಾಟಕದ ದಿಗ್ ಶ್ರೇಷ್ಠ ಕವಿಗಳು, ಲೇಖಕರು, ಸಿನಿಮಾ ನಟರು, ಅನುಭವಿಗಳು ಎಲ್ಲರನ್ನ ಕರೆದು ಈ ವೇದಿಕೆಯ ಮೇಲೆ ವಿದ್ಯಾರ್ಥಿಗಳಿಗೆ ಸಾಹಿತ್ಯದ ಔತಣವನ್ನು ಉಣಬಡಿಸ್ತೇವೆ. ಪ್ರತಿ ವರ್ಷವೂ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ನಾವು ಕನ್ನಡ ಹಬ್ಬವನ್ನು ಮಾಡ್ತೇವೆ. ಕರುನಾಡ ವೈಭವ, ಕರುನಾಡ ಸಿರಿ, ಕರುನಾಡ ಸಂಭ್ರಮ, ಕರುನಾಡ ಕಲಾಮೇಳ ಈ ವರ್ಷ ಈ ವರ್ಷ ತುಂಬ ಅದ್ಧೂರಿಯಾಗಿ ನಡೀತು. ಈ ಕಾರ್ಯಕ್ರಮಕ್ಕೆ ಕನ್ನಡ ಕನ್ನಡ ಚಲನಚಿತ್ರ ಮಂಡಳಿಯ ಸಾರಾ ಗೋವಿಂದ ಸರ್ ಅವರು ಬಂದು ವಿದ್ಯಾರ್ಥಿಗಳಿಗೆ ಸಾಹಿತ್ಯದ ರಸದೌತಣವನ್ನು ಕೊಟ್ಟರು. ಕರ್ನಾಟಕದ ಕನ್ನಡ ಸಾಹಿತ್ಯದಲ್ಲೇ ಸಾಧನೆಯನ್ನು ಮಾಡಿರುವಂಥ, ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಮೊದಲ ಮುಸ್ಲಿಂ ಮಹಿಳೆ ಆಗಿರುವಂಥ ಕೆ ಶರೀಫಾ ಮೇಡಮ್ ಅವರು ಬಂದು ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದರು. ಪ್ರಾಧ್ಯಾಪಕರು, ವಿಮರ್ಶಕರು, ಚಿಂತಕರು ಆಗಿರುವಂಥ ಟಿ ಯಲ್ಲಪ್ಪ ಸರ್ ಅವರು ಬಂದು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಆದ ನಂತರದಲ್ಲಿ ಡೊಳ್ಳು ಕುಣಿತ, ಯಕ್ಷಗಾನ, ವೀರಗಾಸೆ, ತಮಟೆ, ಹೀಗೆ ನಮ್ಮ ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರದ ಎಲ್ಲ ಕಲೆಗಳು ನಮ್ಮ ಕನ್ನಡದ ವೇದಿಕೆ ಮೇಲೆ ವಿಜೃಂಭಿಸ್ಕೊಳ್ತಾವೆ ಸರ್. ನಮ್ಮ ಉದ್ದೇಶ ಒಂದೇ, ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು ಅಂಥೇಳಿ ನಾವು ಕಾಲೇಜಿನ ಲೆವೆಲಲ್ಲಿ ಕನ್ನಡದ ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ಮಾಡಿ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಇದು ಕನ್ನಡ ಹಬ್ಬ ಅಂತಕ್ಕದ್ದು ಸಾಕ್ಷಿಯಾಗುತ್ತೆ ಸರ್.
ತಮ್ಮ ಹೆಸರು?
ಸರ್, ನಾನು ಈ ಕಾಲೇಜಿನಲ್ಲಿ ಸುಮಾರು ಹನ್ನೊಂದು ವರ್ಷಗಳಿಂದ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನ್ನ ಹೆಸರು ಪ್ರೊಫೆಸರ್ ಪ್ರಭುದೇವ ಅಂತ ಸರ್.
ಇದು ಬಂತಲ್ಲ ಉದಾರೀಕರಣ, ಜಾಗತೀಕರಣ, ಇದ್ರ ಮಧ್ಯೆ ಜನ ಒಂದು ಕಾಲು ಇಲ್ಲಿ ಇಂಡಿಯಾನಲ್ಲಿಟ್ಟರೆ ಇನ್ನೊಂದು ಕಾಲು ಅಮೇರಿಕಾದಲ್ಲಿ ಇಡಬೇಕು ಅಂತಾರೆ.
ಟೆಕ್ನಾಲಜಿ.
ಇಂತಹ ಸಂದರ್ಭದಲ್ಲಿ ಇಂಗ್ಲೀಷ್ ಅವಶ್ಯಕತೆ, ನಾವು ಇಂಗ್ಲೀಷಲ್ಲೇ ಓದಬೇಕು ಅಂತ ಹೇಳ್ತಾರೆ. ಆದರೆ ನಾವು ಹಿಂದಿಂದೆಲ್ಲ ನೋಡ್ಕೊಂಬಂದರೆ ಹೋದಂತಹ ಬಹಳಷ್ಟು ವಿಜ್ಞಾನಿಗಳು ಕನ್ನಡದಿಂದ ಬಂದವರು. ಕನ್ನಡದಿಂದ ಬಂದು ಕನ್ನಡಕ್ಕಾಗಿ ಸೇವೆ ಸಲ್ಲಿಸೋದನ್ನು ಬಿಟ್ಟು ವಿದೇಶಕ್ಕೆ ಹೋಗುವುದನ್ನೇ ಆದರ್ಶವಾಗಿ ಇಟ್ಕೊಂಡಿದ್ದಾರೆ ಮಕ್ಕಳು. ಇದು ದುರಂತ. ಈ ಇವತ್ತು ಈ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಪ್ರತಿಭಾನ ಕಲಾ ಸಂಘದಿಂದ ಒಂದು ಕನ್ನಡ ಕಲಾವಿದ ಕಲಾ ಮೇಳ ಅಂತ ಮಾಡ್ತಾಯಿದ್ದಾರೆ. ಕಲೆಗಳು ಇಲ್ಲಿ ನೃತ್ಯ ಬಂತು, ಹಾಡು ಬಂತು, ಭಾಷಣ ಬಂತು, ಆಟ, ಊಟ, ಪಾಠಗಳು ಎಲ್ಲವೂ ಬಂತು. ಶಿಕ್ಷಕರು ಅದರ ಹಿಂದೆ ತುಂಬ ಗಂಭೀರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೂ ಇತ್ತೀಚಿನ ಬದಲಾವಣೆಗಳ ಗಾಳಿ ಇದೆ ಅಲ್ಲ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಸಮಯದಲ್ಲಿ ಮಕ್ಕಳು ಕನ್ನಡವನ್ನು ಹೆಂಗೆ ಉಳಿಸ್ಕೊಂಡು ಹೋಗಬೇಕು ಅಂತ ನಾವು ಚಿಂತನೆ ಮಾಡಬೇಕಾಗಿದೆ. ಕನ್ನಡ ಅಂದರೆ ಅದು ನಮ್ಮ ಬದುಕು, ಭಾಷೆ. ಭಾಷೆ ಕೇವಲ ಭಾಷೆ ಅಲ್ಲ, ಅದರಲ್ಲಿ ನಮ್ಮ ಬದುಕಿದೆ. ಅದು ನಮಗೆ ಅನ್ನದ ಮೂಲದಿಂದ ಬರಬೇಕಾಗಿದೆ. ಅನ್ನ ಮೂಲವಾಗಿ ಬಂದಾಗ ಮಕ್ಕಳು ಅದನ್ನು ಅಧ್ಯಯನ ಮಾಡೇ ಮಾಡ್ತಾರೆ. ಇಲ್ಲಿ ಏನಾಗಿದೆ, ನಾವು ಇಂಗ್ಲೀಷ್ನಿಂದಲೇ ನಮ್ಮ ಬದುಕನ್ನು ರೂಪಿಸ್ಕೋಬಹುದು ಅನ್ನುವಂತಹ ಒಂದು ತತ್ವ ಇದೆ ಅಲ್ಲ, ಆ ತತ್ವ ಹರಿಬಿಡ್ಲಾಗ್ತಾ ಇದೆ. ಅದರಿಂದಾಗಿ ಸಾಕಷ್ಟು ಮಕ್ಕಳು ಇಂಗ್ಲೀಷ್ ವ್ಯಾಮೋಹಕ್ಕೆ ಒಳಗಾಗಿದ್ದಾರೆ. ಇಂಗ್ಲೀಷ್ ನಮಗೆ ಬೇಕು, ಕನ್ನಡ ಬೇಕು. ಹಿಂದೆ ಗೋಕಾಕ್ ಚಳುವಳಿಯಲ್ಲಿ ಭಾಗವಹಿಸಿದಂಥವರು ನಾವು. ಅವಾಗೆಲ್ಲ ಕನ್ನಡಕ್ಕೆ ತ್ರಿಭಾಷಾ ಸೂತ್ರವನ್ನು ನಿರ್ಧರಿಸಿದವರು. ಈಗ ದ್ವಿಭಾಷಾ, ನಮ್ಗೆ ಹಿಂದಿ ಬೇಡ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಆ ಕಾಲ ಕಾಲಕ್ಕೆ ಬದಲಾಗ್ತಾ ಇರ್ತವೆ ಸಿದ್ಧಾಂತಗಳು, ಆಮೇಲೆ ಜನರ ಬೇಡಿಕೆಗಳು, ಅವಶ್ಯಕತೆಗಳು, ಬದುಕಿನ ಒಂದು ಬೇಡಿಕೆಗಳಿದಾವಲ್ಲ, ಬದಲಾಗ್ತವೆ. ಮೊದಲು ಬಹಳ ಸರಳವಾಗಿತ್ತು ಬದುಕು, ಈಗ ಎಷ್ಟು ಕಾಂಪ್ಲಿಕೇಟೆಡ್ ಆಗಿ.